ಕ್ಷಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಸಾಮಾನ್ಯರು ಮಹಾತ್ಮರಾಗುವುದು ಹೇಗೆ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನಮ್ಮನ್ನು ಒಮ್ಮೊಮ್ಮೆ ಈ ಪ್ರಶ್ನೆ ಕಾಡಿರಬಹುದು. ಆ ಪ್ರಶ್ನೆ ಏನೆಂದರೆ, ಒಂದೇ ಮನೆಯಲ್ಲಿ ಒಬ್ಬರೇ ತಂದೆ ತಾಯಿಯರಿಗೆ ಹುಟ್ಟುವ ಹಲವಾರು ಮಕ್ಕಳ ಪೈಕಿ ಯಾರೋ ಒಬ್ಬರು ಅಸಾಮಾನ್ಯರಾಗುತ್ತಾರೆ, ಮಹಾತ್ಮರಾಗುತ್ತಾರೆ, ಮತ್ತೆ ಉಳಿದವರೆಲ್ಲ ಸಾಮಾನ್ಯರಂತೆಯೇ ಬಾಳಿ ಬದುಕುತ್ತಾರೆ. ಇದಕ್ಕೆ ಕಾರಣವೇನು? ಒಮ್ಮೆ ನಮ್ಮ ಸ್ವಾಮೀಜಿಯವರನ್ನು ಭಕ್ತರೊಬ್ಬರು ಇದೇ ಪ್ರಶ್ನೆ ಕೇಳಿದಾಗ ಅವರು ಕೊಂಚ ಯೋಚಿಸಿ, ನಿಮಗೆ ಪುಟ್ಟದೊಂದು ಘಟನೆಯನ್ನು ಹೇಳುತ್ತೇನೆ. ಒಂದು ದೇಶ, ಚಳಿಗಾಲದಲ್ಲಿ ಅಲ್ಲಿನ ಸರೋವರದ ಮೇಲ್ಭಾಗಗಳೆಲ್ಲ ಮಂಜುಗಟ್ಟುತ್ತಿದ್ದವು. ಸರೋವರದ ಮೇಲ್ಮೈಯಲ್ಲಿ ಹುಡುಗರು ಕಾಲ್ಚೆಂಡಿನ ಆಟ ಆಡುವಷ್ಟು ಮಂಜು ಘನವಾಗಿ ಇರುತ್ತಿತ್ತು. ಆದರೆ ಕೆಲವೊಮ್ಮೆ ಮಂಜುಗಡ್ಡೆ ಕಟ್ಟಿದ ಮೇಲ್ಪದರದಲ್ಲಿ ಎಲ್ಲೋ ಒಂದು ಕಡೆ ಎರಡು ಮೂರು ಅಡಿ ಬಿರುಕು ಬಿಟ್ಟಿರುತ್ತದೆ. ಮಂಜುಗಡ್ಡೆಯ ಮೇಲೆ ನಡೆಯುವವರು ಗಮನಿಸದೆ ಬಿರುಕಿನಲ್ಲಿ ಕಾಲಿಟ್ಟರೆ ಅವರು ನೇರವಾಗಿ ಆಳವಾದ ನೀರಿನಲ್ಲಿ ಬೀಳುತ್ತಾರೆ, ಅಲ್ಲಿಯೇ ಸಾಯುತ್ತಾರೆ. ಹಾಗಾಗಿ ಅಲ್ಲಿ ನಡೆಯುವಾಗ ಎಚ್ಚರಿಕೆ ಅವಶ್ಯಕವಾಗಿರುತ್ತದೆ. ಒಮ್ಮೆ ತಾಯಿ, ತಂದೆ ಮತ್ತು ಇಬ್ಬರು ಮಕ್ಕಳ ಪುಟ್ಟ ಕುಟುಂಬವೊಂದು ಸರೋವರದ ತೀರಕ್ಕೆ ವಿಹಾರಕ್ಕಾಗಿ ಬಂದಿದ್ದರು. ತಾಯಿ ಸರೋವರದ ತೀರದಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡುತ್ತಿದ್ದರು. ತಂದೆ ಗೆಳೆಯರೊಂದಿಗೆ ಮಾತನಾಡುತ್ತಾ ಸರೋವರದ ಮತ್ತೊಂದು ತೀರದಲ್ಲಿ ಕುಳಿತಿದ್ದರು. ಮಕ್ಕಳು ಸರೋವರದ ಮೇಲೆ ಆಟವಾಡುತ್ತಿದ್ದರು. ಸ್ವಲ್ಪ ಹೊತ್ತಿನ ನಂತರ ತಾಯಿ, ನಿಮ್ಮ ತಂದೆಯವರನ್ನು ಕರೆದುಕೊಂಡು ಬನ್ನಿ ಎಂದು ಮಕ್ಕಳಿಗೆ ಹೇಳಿದರು. ಮಕ್ಕಳು ಸರೋವರದ ಮತ್ತೊಂದು ತೀರದಲ್ಲಿ ಕುಳಿತಿದ್ದ ತಂದೆಯ ಕಡೆ ಕುಣಿದು ಕುಪ್ಪಳಿಸುತ್ತಾ ಓಡಲಾರಂಭಿಸಿದರು. ಅಲ್ಲಿದ್ದ ಮತ್ತೊಂದು ಕುಟುಂಬದವರು, ನಿಮ್ಮ ಮಕ್ಕಳಿಬ್ಬರನ್ನೇ ಏಕೆ ಕಳುಹಿಸಿದಿರಿ? ಮಧ್ಯದಲ್ಲಿ ಒಂದು ಕಡೆ ಮಂಜುಗಡ್ಡೆ ಬಿರುಕು ಬಿಟ್ಟಿದೆ, ಅದನ್ನು ನೋಡದೆ ಮಕ್ಕಳು ಅಲ್ಲಿ ಕಾಲಿಟ್ಟರೆ ಅಪಾಯಕಾರಿ ಎಂದಾಗ ತಾಯಿ ಗಾಬರಿಯಿಂದ, ಮಕ್ಕಳೇ ಹಿಂದಕ್ಕೆ ಬನ್ನಿ ಎಂದು ಕಿರುಚಿಕೊಂಡರು. ಆದರೆ ಮಕ್ಕಳು ಆಕೆಯ ಮಾತು ಕೇಳಿಸದಷ್ಟು ದೂರದಲ್ಲಿದ್ದರು. ದೂರದಲ್ಲಿ ಓಡುತ್ತಿದ್ದ ಮಕ್ಕಳು ಇದ್ದಕ್ಕಿದ್ದಂತೆ ನಿಂತುಕೊಂಡರು. ಬಹುಶಃ ಅವರಿಗೂ ಬಿರುಕು ಕಂಡಿರಬೇಕು. ಹತ್ತು ವರ್ಷದ ಹಿರಿಯ ಮಗ ಎರಡು ಮೂರು ಅಡಿ ಅಗಲದ ಬಿರುಕನ್ನು ದಾಟಬಲ್ಲಷ್ಟು ಸಮರ್ಥನಾಗಿದ್ದ. ಆದರೆ ನಾಲ್ಕೈದು ವರ್ಷದ ಆತನ ತಮ್ಮನಿಗೆ ಅದು ಅಸಾಧ್ಯವಾಗಿತ್ತು. ಆಗ ಹಿರಿಯ ಮಗ ಬಿರುಕಿಗೆ ಅಡ್ಡಲಾಗಿ ಮಲಗಿಕೊಂಡ.
ಅಂದರೆ ಆತನ ಕಾಲುಗಳು ಬಿರುಕಿನ ಒಂದು ಬದಿಯಲ್ಲಿ, ತಲೆ ಕೈಗಳು ಬಿರುಕಿನ ಮತ್ತೊಂದು ಬದಿಯಲ್ಲಿ ಇರುವ ಹಾಗೆ ಮಲಗಿಕೊಂಡ. ಅವನ ಪುಟ್ಟ ತಮ್ಮ ಅಣ್ಣನ ಮೈಮೇಲೆ ನಡೆದು ಬಿರುಕನ್ನು ಸುರಕ್ಷಿತವಾಗಿ ದಾಟಿದ. ಅನಂತರ ಅಣ್ಣನೂ ಎಚ್ಚರಿಕೆಯಿಂದ ಎದ್ದು ತಮ್ಮನ ಕೈ ಹಿಡಿದು ತಂದೆ ಇದ್ದಲ್ಲಿಗೆ ಹೋದರು. ಇದೆಲ್ಲವನ್ನೂ ತಾಯಿ ಮತ್ತು ಅಲ್ಲಿ ಇದ್ದವರು ಬಿಟ್ಟ ಕಣ್ಣುಗಳಿಂದ ನೋಡುತ್ತಲೇ ಇದ್ದರು. ಆಗ ಸಂಗಡಿಗರು, ಅಬ್ಬಾ, ನಿಮ್ಮ ಹಿರಿಯ ಮಗ ಎಂತಹ ಬುದ್ಧಿವಂತ, ಬಿರುಕಿಗೆ ಅಡ್ಡವಾಗಿ ತಾನೇ ಸೇತುವೆಯಂತೆ ಮಲಗಿ ತಮ್ಮನನ್ನು ಅತ್ತ ಕಡೆಗೆ ಪಾರು ಮಾಡಿದ. ಆತ ಖಂಡಿತವಾಗಿಯೂ ಬದುಕಿನಲ್ಲಿ ದೊಡ್ಡ ಸಾಧನೆ ಮಾಡುತ್ತಾನೆ, ಹೆಸರು ಗಳಿಸುತ್ತಾನೆ ಎಂದರಂತೆ. ಸ್ವಾಮೀಜಿಯವರು ಈ ಘಟನೆಯನ್ನು ಹೇಳಿ, ಮುಂದೆ ಆ ಹಿರಿಯ ಮಗ ನಿಜವಾಗಿಯೂ ಒಬ್ಬ ಸಂತನಾದ. ಕೇವಲ ತಮ್ಮ ತಮ್ಮಂದಿರನ್ನೋ ಕುಟುಂಬದವರನ್ನೋ ಇತ್ತ ಕಡೆಯಿಂದ ಅತ್ತ ಕಡೆಗೆ ಸುರಕ್ಷಿತವಾಗಿ ಸಾಗಿಸುವ ಸೇತುವೆಯಾಗುವವರು ಹಿರಿಯಣ್ಣನಾಗುತ್ತಾರೆ. ಆದರೆ ಇಡೀ ಜನಾಂಗವನ್ನು ಇತ್ತ ಕಡೆಯಿಂದ ಅತ್ತ ಕಡೆಗೆ ಸಾಗಿ ಹೋಗಲು ಸಹಾಯ ಮಾಡುವವರು ಸಂತರಾಗುತ್ತಾರೆ, ಮಹಾತ್ಮರಾಗುತ್ತಾರೆ, ಅಸಾಮಾನ್ಯರಾಗುತ್ತಾರೆ. ಸಾಮಾನ್ಯರು ಹಿರಿಯಣ್ಣನಾಗುವುದು, ಅಸಾಮಾನ್ಯರಾಗುವುದು ಅಥವಾ ಸಂತರಾಗುವುದು ಹೇಗೆ ಎಂಬುದನ್ನು ವಿವರಿಸಲು ಸ್ವಾಮೀಜಿಯವರು ಹೇಳಿದ ಘಟನೆ ಚೆನ್ನಾಗಿದೆ ಅಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.